ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ಈ ಗಾಡಿಗೆ ಬಾಡಿಗೆ ಯಾವಿಲ್ಲ. ಯಾವಾರು ಬಾಡಿಗೆ ಇದ್ದರೆ ನೋಡಿ, ಲೋಕಲ್ ಬಾಡಿಗೆ ಇದ್ದರೆ ಲೋಕಲ್ ಹೊಡಿತೀವಿ. ಯಾವಾರ ಕಂಪ್ನಿ ಬಾಡಿಗೆ ಇದ್ರೆ ಕಂಪ್ನಿ ಬಿಡ್ತೇವೆ ಸರ್.
ಕಂಪ್ನಿ ಬಿಟ್ಟರೆ ಎಷ್ಟು ಕೊಡ್ಬೇಕು ನಿಮಗೆ ತಿಂಗಳ ಗಾಡಿಗೆ ಅಮೌಂಟು?
ಸರ್, 50ರಿಂದ 45,000 ಬಂದರೆ ಬಿಡ್ತೇವೆ ಸರ್. ಡೀಸೆಲ್ ಅವ್ರದ್ದೇ ಎಲ್ಲ.
ಒಂದು ತಿಂಗಳಿಗೆ ಗಾಡಿ ಅಷ್ಟೇ ಬಿಡ್ತೀರಲ್ಲ, ಎಲ್ಲ ನೋಡ್ಕೊಳ್ಳೋದು ಎಲ್ಲ ಅವ್ರದ್ದೇ?
ಡ್ರೈವರು ಬರ್ತೇವೆ ಸರ್. ಹಾಂ.
ಡ್ರೈವರ್ಗೆ ಎಷ್ಟು ಕೊಡಬೇಕು?
ಡ್ರೈವರ್ಗೆ 15,000 ಕೊಡ್ಬೇಕು ಸರ್.
ನಿಮ್ಮ ಇದರಲ್ಲಿ ಲೋಕಲಲ್ಲಿ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತೀರಾ, ಲಂಸಮ್ ಮಾತಾಡ್ಕೊಂಬಿಟ್ಟು ಹೋಗ್ತೀರಾ ಬಾಡಿಗೆ?
ಕಿಲೋಮೀಟ್ರ್ ಲೆಕ್ಕದಲ್ಲಿ ಹೋಗ್ತೇವೆ ಸರ್.
ಹೆಂಗೆ ಕಿಲೋಮೀಟ್ರ್ ಹೋಗ್ತೀರಾ?
ಕಿಲೋಮೀಟ್ರ್ 15-16 ರೂಪಾಯಿ ಹೋಗ್ತೇವೆ ಸರ್.
ಅದರಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ? ಇದು ಟೋಲು ಅದೆಲ್ಲ ನಿಮ್ಮ ಕಡೆ ಆಗುತ್ತೆ, ಅವ್ರು ಕೊಡಬೇಕಾ?
ಟೋಲ್ ಅವ್ರ ಕಡೆ ಸರ್.
ಮತ್ತು ಡ್ರೈವರ್ಗೆ ಎಷ್ಟು ಅಮೌಂಟ್ ಕೊಡಬೇಕಾ, ಅದರಲ್ಲಿ ಹೋಗುತ್ತೆ, ಇನ್ಕ್ಲೂಡ್ ಆಗುತ್ತಾ?
ಡ್ರೈವರ್ಗೆ ಸರ್ ದಿನ ಪಗಾರ.
ಹ್ಞೂ.
ಹಾಂ, ಭತ್ಯೆ ಕೊಡ್ಬೇಕು ಸರ್.
ಡ್ರೈವರ್ಗೆ ಎಕ್ಸ್ಟ್ರಾ ಕೊಡಬೇಕಾ?
ಹಾಂ, ಡ್ರೈವರ್ಗೆ ಎಕ್ಸ್ಟ್ರಾ ಭತ್ಯೆ ಕೊಡ್ಬೇಕು ಸರ್.
ಮತ್ತು ಕಿಲೋಮೀಟ್ರ್ ಲೆಕ್ಕನೂ ಬೇರೆ ಕೊಡಬೇಕು?
ಹಾಂ, ಕಿಲೋಮೀಟ್ರ್ ಲೆಕ್ಕ ಬೇರೆ ಕೊಡ್ಬೇಕು.
ಸರ್, ಎಲ್ಲಿ ಎಕ್ಸಾಕ್ಟ್ Location ನೀವಿರೋದು?
ನಮ್ಮದು Haveri ಜಿಲ್ಲಾ, ಬ್ಯಾಡಗಿ ತಾಲೂಕು, ಅಳಲಗಿರಿ ಗ್ರಾಮ.
ಸರ್, ನಿಮ್ಮ ಡಿಸ್ಟಿಕ್ಕಲ್ಲಿ ಮಾತ್ರ ಬಾಡಿಗೆ ಹೋಗ್ತೀರಾ, ಇಲ್ಲಿ ಆಲ್ ಓವರ್ ಕರ್ನಾಟಕ ಎಲ್ಲಿ ಕರೆದ್ರು ಹೋಗ್ತೀರಾ ಬಾಡಿಗೆ?
ಎಲ್ಲಿ ಕರೆದ್ರೂ ಹೋಗ್ತೇವೆ ಸರ್.
ಸರ್, ಕಂಪ್ನಿ ನಿಮ್ಮ ಡಿಸ್ಟಿಕ್ಕಲ್ಲಿ ಮಾತ್ರ ಬಿಡ್ತೀರಾ ಗಾಡಿ, ಆಲ್ ಓವರ್ ಕರ್ನಾಟಕ ಎಲ್ಲಿ ಕರೆದ್ರು ಬಿಡ್ತೀರಾ?
ಯಾವ ಕಂಪ್ನಿ ಆದರೂ ಬಿಡ್ತೇವೆ ಸರ್. ನಮ್ಮ ಡಿಸ್ಟಿಕಲ್ಲಾದರೂ ಬಿಡ್ತೇವೆ, ಬೇರೆ ಕಡೆ ಡಿಸ್ಟಿಕ್ ಆದರೂ ಬಿಡ್ತೇವೆ.
ಡ್ರೈವರಾಗಿ ನೀವು ಹೋಗ್ತೀರಾ?
ಹಾಂ, ಡ್ರೈವರ್ ನಾವು ಮನೆಯವ್ರು ಸರ್.
ಲೈಸೆನ್ಸಲ್ಲಿ ಇದೆಯಾ?
ಹಾಂ, ಎಲ್ಲ ಇದೆ.
ಎಷ್ಟು ಎಷ್ಟು ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಡ್ರೈವರ್ ಕೆಲಸ ಮಾಡೋಕ್ಕೆ?
ನಮಗೆ 5 ವರ್ಷ sir.
Okay sir, video submit ಮಾಡ್ತೀವಿ.
ಆಯ್ತು sir.
NBN Kannada YouTube channel ಕಡೆಯಿಂದ ಬಂದು ಗಾಡಿ ಯಾರನ್ನ ಕಂಪ್ನಿ ತೊಗೊಂಡ್ರೆ ಇಲ್ಲ ಬಾಡಿಗೆ ಕೊಟ್ಟರೆ ಒಂದು ಸ್ವಲ್ಪ ಒಳ್ಳೆ ರೇಟಿಗೆ, ರೀಸನಬಲ್ ರೇಟಿಗೆ ಬಿಡ್ರಿ, ಓಕೆನಾ?
ಆಯ್ತು sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.